ವೀಕ್ಷಕರಿಗೆಲ್ಲ ನಮಸ್ಕಾರ, ಸ್ವಯಂ ಕಲಿಕೆ ಅಭಿಮಾನಿಗಳಿಗೆ ಸ್ವಾಗತ. Welcome to the family. ಇವತ್ತು ನಾನು ಮಾಡಿ ತೋರಿಸ್ತಾ ಇರೋಂಥ ರೆಸಿಪಿ ಬಿಸಿ ಬೇಳೆ ಬಾತಿನ ಪೌಡರ್ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಇದು ಬಂದು ಕಡಲೆಬೇಳೆ ಮೂರು ಸ್ಪೂನ್ ತೊಗೊಂಡಿದ್ದೀನಿ, ಉದ್ದಿನಬೇಳೆ ಒಂದು ಮೂರು ಸ್ಪೂನು, ಒಂದು ಮೂರು ಪೀಸಷ್ಟು ಚಕ್ಕೆ ಸಾಕು, ಜಾಸ್ತಿ ಬೇಡಿ. ಜಾಸ್ತಿ ಆದರೆ ಅದೊಂಥರ ಟೇಸ್ಟ್ ಒಂಥರ ಆಗುತ್ತೆ. ಇದು ಜೀರಿಗೆ ಬಂದು ಒಂದು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ, ಮೆಂತ್ಯ ಅರ್ಧ, ಸಾಸಿವೆ ಅರ್ಧ. ಕೆಲವರು ಜಾಸ್ತಿ ಹಾಕ್ಕೊಳ್ತಾರೆ, ಅಕಾರ್ಡಿಂಗ್ ಟು ಮೀ ಮೆಂತ್ಯ ಮತ್ತು ಸಾಸಿವೆ ಜಾಸ್ತಿ ಹಾಕಿದ್ರೆ ಕಹಿ ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ಕ ಅರ್ಧ ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದು ಒಂದು ಆರು ಲವಂಗ ಹಾಕಿದ್ದೀನಿ. ಆನಂತರ ಇದು ಬ್ಯಾಡಿಗೆ ಮೆಣಸಿನ್ಕಾಯಿ ಒಂದು ಹದಿನೈದರಿಂದ ಹದಿನಾರಿದೆ. ಇದು ಧನಿಯಾ ಧನಿಯಾ ಕಾಳು ನಾನು ಐದರಿಂದ ಆರು ಸ್ಪೂನ್ ತೊಗೊಂಡಿದ್ದೀನಿ. ಇದು ಗಸಗಸೆ ಗಸಗಸೆ ಒಂದೂವರೆ ಸ್ಪೂನ್ ಅಥವಾ ಎರಡು ಸ್ಪೂನ್ ತೊಗೊಳ್ಳಿ. ಗಸಗಸೆ ಜಾಸ್ತಿ ಹಾಕಿದ್ರೂ ನಡೆಯುತ್ತೆ, ಹಾಕದೆ ಹೋದರೂ ನಡೆಯುತ್ತೆ. ಗಸಗಸೆ ಚೆನ್ನಾಗಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಾಗುತ್ತೆ. ಇದು ಬಂದು ಕೆಂಪು ಮೆಣಸಿನ್ಕಾಯಿ, ಇದು ತುಂಬ ಖಾರ ಇದೆ, ಸೊ ನಾನು ಹತ್ತು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ಇದನ್ನು ಎಲ್ಲ ಫ್ರೈ ಮಾಡ್ಕೊಳ್ಳಿಕ್ಕೆ ಎಣ್ಣೆ ನೀವು ಈಗಲೇ ಮಾಡಿ ಹಾಂ ಮತ್ತು ನೀವು ಇದನ್ನು ಈಗಲೇ ಮಾಡಿ ನೆಕ್ಸ್ಟ್ ಡೇನೇ ಉಪಯೋಗಿಸ್ಬಿಡ್ತೀನಿ ಅಂತ ಅಂದರೆ ನೀವು ಎಣ್ಣೆ ಹಾಕಿ ಹುರಿರಿ. ನೀವು ಇಲ್ಲ ನಾನು ಸ್ವಲ್ಪ ದಿನ ಇಟ್ಟು ಉಪಯೋಗಿಸ್ತೀನಿ ಅಂದರೆ ಅಟ್ಲೀಸ್ಟ್ ಒಂದು ವಾರ ಹದಿನೈದು ದಿನ ಆದರೆ ಓಕೆ, ತಿಂಗಳಾರುಗಟ್ಟಲೆ ಇಟ್ಕೊತೀನಿ ಪೌಡ್ರ್ ಮಾಡಿ ಅಂತ ಅನ್ನೋದಾದರೆ ದಯವಿಟ್ಟು ಎಣ್ಣೆ ಹಾಕ್ಬೇಡಿ. ಎಣ್ಣೆ ಹಾಕಿದ್ರೆ ಅವಾಗ ಏನಾಗುತ್ತೆ, ಗಾಜಿನ ಬಾಟ್ಲಲ್ಲಿ ತುಂಬಿಟ್ಟಾಗ ಅದು ಸ್ಮೆಲ್ ಬಂದ್ಬಿಡುತ್ತೆ, ಚುಂಗ್ ಚುಂಗ್ ಹೊಡಿಯುತ್ತೆ. ಸೊ ಈಗ ಸ್ಟವ್ ಹಚ್ಚಿದ್ದೀನಿ, ಎಣ್ಣೆ ಕಾಯ್ತಾ ಇದೆ. ಅದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ನೋಡಿರಿ, ಉದ್ದಿನಬೇಳೆ, ಜೀರಿಗೆ, ಸಾಸಿವೆ, ಮೆಂತ್ಯ ಎಲ್ಲ ಹಾಕ್ತಾಯಿದ್ದೀನಿ. ಫ್ರೈ ಮಾಡ್ಕೊಬೇಕು ಚೆನ್ನಾಗೆ. ನೋಡಿ, ಮೂರರಿಂದ ನಾಲ್ಕು ನಿಮಿಷ ಇದನ್ನು ಹುರ್ಕೊಬೇಕು. ಆ ನಂತರನೇ ಬ್ಯಾಡಗಿ ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ಹಾಕೋಣ. ಅದಕ್ಕೆ ಮುಂಚೆ ಹಾಕಕ್ಕೆ ಹೋಗ್ಬೇಡಿ. ಈಗ ಇದನ್ನು ಕೂಡ ಚೆನ್ನಾಗಿ ಹುರ್ಕೊಂಡು ನೋಡಿ, ಕಾಣಿಸ್ತಿದೆ ಅನ್ಕೊತೀನಿ. ಈ ಬೇಳೆ, ಕಡಲೆಬೇಳೆ ಮತ್ತು ಹೆಸರುಬೇಳೆ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗ್ತಾಯಿದೆ. ಈ ಟೈಮಲ್ಲಿ ಧನಿಯಾ ಕಾಳು ಮತ್ತು ಸಾಸಿವೆ ಹಾಕಿ ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ, ಧನಿಯಾ ಕಾಳು ಸಾಸಿವೆ ಯಾಕೆ ಲಾಸ್ಟಲ್ಲಿ ಹಾಕಿದ್ದೀನಿ ಅಂದರೆ ಧನಿಯಾ ಬೇಗ ಸೀದೋಗ್ಬಿಡುತ್ತೆ, ಸಾಸಿವೆನೂ ಅಷ್ಟೇ, ಸಾರಿ ಇದು ಏನು ಗಸಗಸೆನೂ ಅಷ್ಟೇ ಬೇಗ ಆಗಿಬಿಡುತ್ತೆ, ಅದು ಚಿಟಪಟ ಅಂತ ಸಿಡಿದ್ಬಿಡುತ್ತೆ. ಸೊ ಹಂಗಾಗಿ ಲಾಸ್ಟಲ್ಲಿ ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೀವು ಇದನ್ನೆಲ್ಲ ಸಣ್ಣ ಉರಿಲೇ ಮಾಡ್ಕೊಬೇಕು. ಸಣ್ಣ ಉರಿಲಿ ಮಾಡಿಕೊಂಡ್ರೆ ಸ್ವಲ್ಪ ಕ್ರಿಸ್ಪಿನೆಸ್ ಚೆನ್ನಾಗಿರುತ್ತೆ. ನೋಡಿ, ಈಗ ಇದಾಗಿದೆ. ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೈ ಬಿಟ್ಬಿಡಿ ಒಂದು ಎರಡರಿಂದ ಮೂರು ನಿಮಿಷ ಹಾಗೆ ಬಿಟ್ಬಿಡೋಣ. ಒಂದು ತುಂಬ ಫುಲ್ ಕಂಪ್ಲೀಟ್ ಆಗೋ ತನಕ ಬಿಟ್ಬಿಡೋಣ. ಬಿಟ್ಬಿಟ್ಟು ಆನಂತರ ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಪೌಡ್ರಾಗಿದೆ, ಕಾಣಿಸ್ತಿದೆ ಅಲ್ಲ. ಡೆಕೋರೇಷನ್ಗೋಸ್ಕರ ಮೂರು ಲವಂಗ ಒಂದು ಚಕ್ಕೆ ಇಟ್ಟಿದ್ದೀನಿ. ಏನೋ ಅದು ನುಣ್ಣಗಾಗಿಲ್ಲ ಅಂತ ಮಾತ್ರ ಅನ್ಕೋಬೇಡಿ. ಇವತ್ತು ನಾನು ಮಾಡಿದ್ದು ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಬಟನ್ನ ಹಿಟ್ ಮಾಡಿ, ಇನ್ನೂ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ. ನನ್ನ ಚಾನಲ್ ಹೆಸರು ಗೊತ್ತಲ್ವಾ, anu swayam kalike, ನೋಡಿ ಕಲಿ. ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬಾರ್ದು. Thank you. ಮತ್ತೆ ನಾಳೆ ಸಿಗೋಣ ಬಿಸಿಬೇಳೆಬಾತ್ ಮಾಡ್ತಾ. ಬಾಯ್.